ಮುನ್ಸಿಪಾಲಿಟಿ ಕಮಿಷನರ್ ಕೊಡ್ರಿ ಮೊದಲು ಹೋಗಿ. ಅವ್ರ ವ್ಯಾಪ್ತಿ ಬರುವುದು ಅವ್ರು ಮಾಡ್ತಾರೆ.
ಸರಿ ಇಲ್ಲ.
ಇಲ್ಲೇ ನೀವು ಬರ್ತಕ್ಕಂಥ ದಿನ ಸಂಚಾರ ಮಾಡ್ತಕ್ಕಂಥ ರೋಡ್ನಲ್ಲಿ ಅಲ್ಲಿ ಏನು ಬ್ರಿಡ್ಜ್ ಐತಲ್ಲ, ಆ ಬ್ರಿಡ್ಜ್ ಪೂರ ಹಳ್ಳ ಒತ್ತುವರಿ ಮಾಡಿದಾರೆ. ಅದನ್ನು ಕೂಡಲೇ ತೆರವುಗೊಳಿಸ್ಬೇಕು ಸರ್.
ನೀವು ಮುನ್ಸಿಪಾಲಿಟಿ ಕೊಡಬೇಕಾಗಿತ್ತು.
ಹೌದು ಸರ್.
ಪುರಸಭೆ, ನಗರಸಭೆ ವ್ಯಾಪ್ತಿಗೆ ಬರ್ತದೆ.
ಅದು ಸರ್, ಅಲ್ಲಿ ಕೊಡ್ತೀವಂತ.
ಅಲ್ಲಿ ಕೊಡ್ತೀವಿ.
ಅಲ್ಲ, ನಾವು ಕೊಡ್ರಿ, ಅವರಿಗೆ ಕೊಡ್ಬೇಕಾಗಿತ್ತು ಅಂತ ನಾನು ಹೇಳೋದು.
ಹೌದು, ಕೊಡ್ತೀವಿ ಸರ್.
ನಾವು ಮತ್ತೆ ಅಲ್ಲಿಗೆ ಕಳ್ಸೋರು ನಾವು.
ತಹಶೀಲ್ದಾರು, ತಾಲೂಕಾ ಕಾರ್ಯಾಲಯ, ಇಳಕಲ್ ಇವರಿಗೆ. ವಿಷಯ: ಇಳಕಲ್ ತಾಲೂಕಾ ಒತ್ತುವರಿ ಮತ್ತು ಅನಧಿಕೃತ ಕಟ್ಟಡ ತೆರವುಗೊಳಿಸುವ ಕುರಿತು. ಮಾನ್ಯರೇ, ತಮ್ಮಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ಇಳಕಲ್ ತಾಲೂಕಾ ಹಲವಾರು ಹಳ್ಳಗಳನ್ನು ಒತ್ತುವರಿ ಮಾಡಿ ಅಧಿಕೃತ ಕಟ್ಟಡಗಳನ್ನು ನಿರ್ಮಾಣ ಮಾಡಿಕೊಂಡಿದ್ದು, ಇಳಕಲ್ ನಗರದ ಹಿರೇಹಳ್ಳ ಹೊಂದಿದ್ದು ಕಂಡು ಹಲವು ಕಟ್ಟಡ ನಿರ್ಮಾಣ ಮಾಡಿಕೊಂಡಿದ್ದು, ಸಜ್ಜನ ವಿದ್ಯಾವರ್ಧಕ ಸಂಘದ ಶಾಲೆ ಒತ್ತುವರಿ ಮಾಡಿಕೊಂಡು ಮತ್ತು ನಿರ್ಮಿಸುತ್ತಾರೆ ಮತ್ತು ಬಸವ ಪಬ್ಲಿಕ್ ಶಾಲೆ ಇಳಕಲ್ ಮತ್ತು ಪ್ರೇರಣಾ ಶಾಲೆ ಇತ್ಯಾದಿ ಶಾಲೆಗಳು ಒತ್ತುವರಿ ಮಾಡಿಕೊಂಡು ಅನಧಿಕೃತ ಕಟ್ಟಡ ನಿರ್ಮಿಸುತ್ತಾರೆ. ಮುಂದುವರಿದ ನಗರದಲ್ಲಿ ಗಾಯತ್ರಿ ಫ್ಯಾಕ್ಟರಿ ಹಾಗೂ ಗೋವರ್ಧನ್ ಫ್ಯಾಕ್ಟರಿ ಹಳ್ಳ ಒತ್ತುವರಿ ಮಾಡಿ ಫ್ಯಾಕ್ಟರಿ ಕಟ್ಟಡ ನಿರ್ಮಾಣ ಮಾಡಿರ್ತಾರೆ ಮತ್ತು ಗೊರಬಾಳ ನಾಕಾದ ಬ್ರಿಡ್ಜ್ ಹತ್ತಿರ ಹಳ್ಳ ಒತ್ತುವರಿ ಮಾಡಿರ್ತಾರೆ. ಸದರಿ ಸ್ಥಳಕ್ಕೆ ಸೂಕ್ತ ಅಧಿಕಾರಿಗಳಿಗೆ ನೇಮಿಸಿ ತನಿಖೆ ಮಾಡಿ ಸಾರ್ವಜನಿಕರಿಗೆ ನ್ಯಾಯ ಕೊಡಿಸಬೇಕೆಂದು. ಈ ವೇಳೆ ಸದರಿ ಕಾರ್ಯಾಲಯದಲ್ಲಿ ವಿಳಂಬ ಮಾಡಿದ್ದಲ್ಲಿ ನಾವು ತಮ್ಮ ಕಚೇರಿ ಮುಂದೆ ಮುಂದಿನ ದಿನಮಾನಗಳಲ್ಲಿ ಉಗ್ರವಾದ ಹೋರಾಟವನ್ನು ಮಾಡಲಿದ್ದೇವೆ. ವಿಶ್ವಾಸಿ ಭೀಮ್ ಆರ್ಮಿ ಅಧ್ಯಕ್ಷ. ನೋಟಿಫಿಕೇಶನ್ ಮಾಡಿ ಟಾರ್ಗೆಟ್ ಮಾಡಿ ಮಾಡೋದಲ್ಲ.
ಆಯ್ತು, ಆಯ್ತು.
ಮಾಡಕ್ಕಿಂತಪ್ಪ ಇಳಕಲಲ್ಲಿ ಸಾಕಷ್ಟು ಒತ್ತುವರಿ ಆಗ್ಯಾವ.
ಆಯ್ತು, ಅದನ್ನೇ, ಅದು ನಮಗೆ ಬರಲ್ಲ ಅದು.
ಏನು?
ನಗರಸಭೆ ವ್ಯಾಪ್ತಿಗೆ ಬರ್ತದೆ, ಮಾಡಿ ಬೇಡ ಅಂತ ನಾವು ನೀವು ನೇರವಾಗಿ ಅವರಿಗೆ ಕೊಡ್ಬೇಕು ಅಂತ ಹೇಳೋದು.
ಸರ್, ಅವ್ರಿಗೆ ಕೊಡ್ತೀವಿ ನಾವು.
ಆಯ್ತು, ಆಯ್ತು, ನಾವು ಅವ್ರಿಗೆ ಫಾರ್ವರ್ಡ್ ಮಾಡೋದು, ನೀವು ಅವ್ರಿಗೆ
ಸರ್, ಈಗ
ವಿಷಯ ಏನಪ್ಪ ಅಂತಂದ್ರೆ, ಇಳಕಲ್ ನಗರದಲ್ಲಿ ಸಾಕಷ್ಟು ಹಳ್ಳ ಮತ್ತು ಅಧಿಕೃತ ಕಟ್ಟಡಗಳನ್ನು ಕಟ್ಟಿರ್ತಾರೆ. ಅದರ ವಿರುದ್ಧ ನಾವು ತಾಲೂಕು ಕಚೇರಿಗೆ ಮಾನ್ಯ ದಂಡಾಧಿಕಾರಿಗಳಿಗೆ ಮನವಿ ಕೊಡ್ಲಿಕ್ಕೆ ಅಂತ ಬಂದಿದ್ವಿ. ತಹಶೀಲ್ದಾರರು ನನಗೆ ಬಂದು ನೀವು ಯಾಕೆ ಟಾರ್ಚರ್ ಮಾಡ್ತೀರಿ, ಇದಕ್ಕೆ ಆದಂಥ ಬೇರೆ ಇಲಾಖೆ ಐತಿ, ನೀವು ಅಲ್ಲಿ ಹೋಗಿ ಕೊಡ್ರಿ ಮನವಿ ಅಂತ ಹೇಳ್ತಾರೆ. ಒಂದು ತಾಲೂಕಿಗೆ ಒಬ್ಬ ದಂಡಾಧಿಕಾರಿಗಳು ಸುಪ್ರೀಂ ಅನ್ನೋದು ಅವ್ರು ಬಹುಶಃ ಮರ್ತಿರ್ಬೇಕಂತ ಅನ್ಸುತ್ತೆ ನನಗೆ. ಯಾಕಪ್ಪ ಅಂತಂದ್ರೆ ಇದೇ ವಿಷಯ ಇಟ್ಕೊಂಡು ನಾನು ಆ ಸಂಘಟನೆ ಹೆಸರು ಹೇಳಕ್ಕೆ ಹೋಗಲ್ಲ. ಒಂದು ಸಂಘಟನೆಗೆ ಸ್ಟ್ರೈಕ್ ಮಾಡಲಿಕ್ಕೆ ತಹಶೀಲ್ದಾರ್ ಮುಂಭಾಗದಲ್ಲಿ ಅನುಮತಿ ಕೊಡ್ತಾರೆ. ಅದೇ ಒಂದು ಭೀಮ್ ಆರ್ಮಿ ಹಾಗೂ ದಲಿತ ಸಂಘಟನೆಗಳು ಇಲ್ಲಿ ಮನವಿ ಕೊಡಕ್ಕೆ ಬಂದ್ರಪ್ಪ ಅಂತಂದ್ರೆ ಅವ್ರಿಗೆ ತಲೆನೋವಾಗುತ್ತಂತ. ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ನಾನು ಈ ತಾಲೂಕಾ ಅಧಿಕಾರಿಗಳಿಗೆ ಪ್ರಶ್ನೆ ಕಾಡ್ತೈತೆ ನಮಗೆ. ಇದನ್ನು ತಾವು ಮಾಧ್ಯಮದವರು ಕೂಡಲೇ ಇದನ್ನು ಹೆಚ್ಚೆಚ್ಚಿಗೆ ಅವರಿಗೆ ಮನವರಿಕೆ ಮಾಡಿಕೊಡ್ಬೇಕು. ಇದು ಯಾವುದು ಸರಿ, ನಿಮ್ಮದು ನಮ್ಮ ದೊಡ್ಡ ಟಾರ್ಚರ್ ಆಗತ್ತೆ ಅಂತ ಹೇಳ್ತಾರೆ. ಈ ಅಧಿಕಾರಿಗಳಿಗೆ ನಾವೇನು ಟಾರ್ಚರ್ ಕೊಟ್ವಿ?
ಕುಂತು ಸೌಜನ್ಯತೆಯಿಂದ ಮನವಿ ತಗೊಳ್ಳೋದು ಗೊತ್ತಿಲ್ಲ ಅವ್ರಿಗೆ. ನಿಂದಿರ್ಸಿ ಮಾತಾಡ್ಸ್ತಾರ, ಕೂರ್ಸಿ ಒಂದ್ ಸ್ವಲ್ಪ ಕೂತ್ಕೊಡ್ರಿ, ಏನಪ್ಪ ಏನಿಲ್ಲ ಅಂತ ಸಮಸ್ಯೆಗಳು ಕೇಳೋದಿಲ್ಲ ಇವರು. ನಮ್ಮಿಂದ ಇವರು, ಇವರಿಂದ ನಾವಲ್ಲ ಅನ್ನೋದು ಕೂಡ ಅಧಿಕಾರಿಗಳು ಮರ್ತಿದಾರ. ಬರೇ ಒಂದು ನಾನು ಈ ಮೂಲಕ ತಹಶೀಲ್ದಾರ್ಗೆ ಹಾಗೂ ತಹಶೀಲ್ದಾರ್ಗೆ ಎಚ್ಚರಿಕೆ ಕೊಡೋದೇನಪ್ಪ ಅಂತಂದ್ರೆ, ಇಳಕಲ್ ನಗರದಲ್ಲಿ ಎಷ್ಟು ಹಳ್ಳ ಕೊಳ್ಳಗಳದಾವು ಎಲ್ಲವೂ ಅಕ್ರಮವಾಗಿ ಏನೇ ನಿರ್ಮಿಸ್ಕೊಂಡು ಕಟ್ಟಡವಾಗಲಿ ಮತ್ತೊಂದಾಗಲಿ ಏನೇ ನಿರ್ಮಿಸ್ಕೊಂಡ್ರೆ ಅದು ಕೂಡಲೇ ಅದನ್ನು ತೆರವುಗೊಳಿಸ್ಲಿಲ್ಲಪ್ಪ ಅಂತಂದ್ರೆ ಮುಂದಿನ ದಿನಮಾನಗಳಲ್ಲಿ ನಮ್ಮ ಭೀಮ್ ಆರ್ಮಿ ಸಂಘಟನೆ ಉಗ್ರವಾದ ಹೋರಾಟ ಮಾಡುತ್ತಾ. ಅದಕ್ಕೆ ಬರೇ ಹೇಳ್ತಾರೆ ಅವರು, ಅಲ್ಲಿ ಮಾಡೀನಿ ಇಲ್ಲಿ ಮಾಡೀನಿ, ನನ್ನ ರೊಕ್ಕ ಕೈಲೇ ಖರ್ಚು ಮಾಡ್ಕೊಂಡು ಮಾಡೀನಿ ಅಂತ ಹೇಳಿದ್ರಿ ಇನ್ಯಾಗ ಅವರು. ಎಲ್ಲಿ ರೊಕ್ಕ ಖರ್ಚು ಮಾಡ್ಕೊಂಡು ಗೊತ್ತಿಲ್ಲ ನಮ್ಗೆ. ನೀವು ಮನೇಲಿಂದ ರೊಕ್ಕ ಖರ್ಚು ಮಾಡ್ಕ್ಯಾಟ ಅದನ್ನು ಹಳ್ಳ ಒತ್ತುವರಿ ಇದು ಮಾಡಿಸ್ತಿರೋ ಗೊತ್ತಿಲ್ಲ, ಸರ್ಕಾರದ ರೊಕ್ಕ ಹಾಕ್ಯಾಟ ನೀವು ಹಳ್ಳ ಒತ್ತುವರಿ ಆಗಿದ್ದು ತೆರವುಗೊಳಿಸ್ತಿರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಇಳಕಲ್ ತಾಲೂಕಿನಲ್ಲಿ ಬರ್ತಕ್ಕಂಥ ಎಲ್ಲ ಹಳ್ಳಗಳು ಪೂರ್ಣ ಹಳ್ಳಗಳನ್ನು ತೆರವುಗೊಳಿಸಬೇಕಾಗಿ ವಿನಂತಿಸ್ಕೊಳ್ತೀನಿ. ಜೈ ಭೀಮ್.